ನನ್ನ ಹೆಸರು ರಕ್ಷಿತಾ ವಿ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ರಿಷಿಕಾ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ಅಧ್ಯಾಯ 1, ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು. ಚಟುವಟಿಕೆ 1.2, ನಮ್ಮ ಕಣಗಳು ಎಷ್ಟು ಚಿಕ್ಕದಾಗಿವೆ.
ಚಟುವಟಿಕೆಗೆ ಬೇಕಾಗಿರುವ ಸಾಮಗ್ರಿಗಳು: ಪೊಟ್ಯಾಸಿಯಂ ಪರಮಾಂಗನೇಟ್ ಮತ್ತು 4 ಬೀಕರ್ಗಳಲ್ಲಿ ನೀರು, 10 ml syringe ಮತ್ತು ಬೇಕಾಗುತ್ತದೆ. ಮೊದಲು ನಾವು ಪೊಟ್ಯಾಸಿಯಂ ಪರಮಾಂಗನೇಟ್ ಅನ್ನು ತೆಗೆದುಕೊಂಡು ಅದನ್ನು ಸ್ವಲ್ಪ ಪ್ರಮಾಣದಲ್ಲಿ ಹಾಕಬೇಕಾಗುತ್ತದೆ.
ಮೊದಲನೇ ಬೀಕರ್ಗೆ
ಹಾಕಿದ ತಕ್ಷಣ ನೀರಿನ ಬಣ್ಣ ಬದಲಾಗುತ್ತದೆ. ನಂತರ ಇದನ್ನು ಸ್ವಲ್ಪ 2 ml ಸಿರಂಜಿನಲ್ಲಿ 2 ml ಅನ್ನು ತೆಗೆದುಕೊಳ್ಳೋಣ. ಈ 2 ml ಅನ್ನು ಪಕ್ಕದ ಬೀಕರ್ಗೆ ಹಾಕೋಣ.
ಕಲಕಬೇಕು.
ನಂತರ ಎರಡನೇ ಬೀಕರಿಂದ ಮೂರನೇ ಬೀಕರ್ಗೆ ಹಾಕೋಣ 2 ml. ನಂತರ ಮೂರನೇ ಬೀಕರಿಂದ ನಾಲ್ಕನೇ ಬೀಕರ್ಗೆ ಹಾಕೋಣ. 2 ml ಅನ್ನು ಹಾಕೋಣ. ಈಗ ನೀವು ನೋಡುತ್ತಿರಬಹುದು, ಈ 4 ಬೀಕರ್ಗಳಿಗೆ 2 2 ml ಅಂತೆ ಹಾಕಿದ ನಂತರ ನೋಡಿದರೆ ನಾಲ್ಕನೇ ಬೀಕರ್ ಮೊದಲನೇ ಬೀಕರ್ಗಿಂತ ಎರಡನೇ ಬೀಕರ್ನ ಬಣ್ಣವು ಬದಲಾಗಿದೆ, ಗಾಢತೆ ಕಡಿಮೆಯಾಗಿದೆ. ಎರಡನೇ ಬೀಕರಿಂದ ಮೂರನೇ ಬೀಕರ್ನ ಗಾಢತೆ ನೋಡಿದರೆ ಅದಕ್ಕಿಂತ ಗಾಢತೆ ಕಡಿಮೆಯಾಗಿದೆ. ಮೂರನೆಯಿಂದ ನಾಲ್ಕದನ್ನು ನೋಡಿದರೆ ಹೋಲಿಸಿದರೆ ಅದಕ್ಕಿಂತ ಇದರ ಗಾಢತೆ ಕಡಿಮೆಯಾಗಿದೆ. ಏಕೆಂದರೆ
ಈ ಚಟುವಟಿಕೆಯಲ್ಲಿ ನಾವು ತಿಳಿಯುವುದೇನೆಂದರೆ ದ್ರವ್ಯದ ಕಣಗಳು ಎಷ್ಟು ಸೂಕ್ಷ್ಮವಾಗಿದ್ದಾವೆಂದು ಈ ಚಟುವಟಿಕೆಯ ಮೂಲಕ ನಾವು ತಿಳಿಯುತ್ತೇವೆ.
ಧನ್ಯವಾದಗಳು.
ಧನ್ಯವಾದಗಳು.